Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಅದೇ ರೀತಿ ಸಾಯಿಬಾಬಾ ಭಕ್ತಾದಿಗಳು ಕೂಡ ನೀವು ತುಂಬ ಜನ ಇರ್ತೀರ. ನಮ್ಮ Siri devotional Talksಗೆ ನಿಮ್ಮ ಪ್ರೀತಿ ಆಶೀರ್ವಾದ ಯಾವ ಥರ ಕೊಟ್ಟಿದ್ದೀರೋ ಅದೇ ಥರ ಗುರು devotional Talksಗೂ ಕೂಡ ಹೊಸದಾಗಿ ಚಾನಲನ್ನು ಪ್ರಾರಂಭಿಸಿದ್ದೇವೆ. ಅದನ್ನು ಕೂಡ ನೀವು ನೋಡಿ ಆಶೀರ್ವಾದ ಮಾಡಿ. ಆ ಚಾನಲ್ ಮೇಲೂ ಕೂಡ ನಿಮ್ಮ ಪ್ರೀತಿ ಸದಾ ಇರಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಈಗ ತುಂಬ ವಿಶೇಷವಾಗಿ ಶಕ್ತಿದಾಯಕವಾದ ಯಾವುದೇ ನಿಯಮ ಇಲ್ಲದೆ ತುಂಬ ಈಸಿಯಾಗಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಯಾವುದೇ ಒಂದು ಕಷ್ಟದ ಸಮಯದಲ್ಲಿ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ದೊಡ್ಡ ದೊಡ್ಡ ವಿದ್ವಾಂಸರು, ಪಂಡಿತರು, ಹಿರಿಯರು ಅವರು ಮಾಡಿ ಅದರಿಂದ ಒಳ್ಳೆಯ ಫಲಿತಾಂಶ ಬಂದ ಮೇಲೆ ಅದನ್ನು ಮೆನ್ಷನ್ ಮಾಡಿರ್ತಾರೆ. ಅದನ್ನು ನಾವು ತಿಳ್ಕೊಂಡು ಆ ಪರಿಹಾರನ ಮಾಡ್ತಾ ಇರೋದು ಸ್ನೇಹಿತರೆ. ಅದನ್ನು ಆದಷ್ಟು ನಿಮ್ಮೆಲ್ರಿಗೂ ಬೇಗ ಈ ವಿಡಿಯೋ ತಲುಪಲಿ ಅನ್ನೋದಕ್ಕೆ ಬಹಳ ಬೇಗ ಮಾಡ್ತಾ ಇರೋದು. ಯಾಕಂದರೆ ಸುಮಾರು ಜನ ನಮಗೆ ತುಂಬ ಪ್ರಾಬ್ಲಮ್ ಇದೆ ಅಕ್ಕ, ಬಹಳ ಕಷ್ಟ ಇದೆ, ಈಗಿನ ಒಂದು ಜೀವನ ಪ್ರತಿಯೊಂದಕ್ಕೂ ನಮಗೆ ಬೆಳಗಾಗಿ ಎದ್ದರೆ ರಾತ್ರಿ ಮಲಗುವವರೆಗೂ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಎಲ್ಲದಕ್ಕೂ ಹಣ ಇಲ್ಲ ಅಂದರೆ ಕಾಲನೇ ನಿಂತೋಯ್ತೇನೋ ಅನ್ನುವ ಮಟ್ಟಕ್ಕೆ ನಾವು ಬಂದು ಈಗ ಕೂತ್ಕೊಂಡಿದ್ದೀವಿ. ಯಾಕಂದರೆ ಏನೇ ಕೊಂಡ್ಕೊಳ್ಬೇಕು ಅಂದ್ರೂ ದುಡ್ಡು ಇರಲೇಬೇಕು, ಏನು ಮಾಡಬೇಕು ಅಂದ್ರೂ ನಮಗೆ ದುಡ್ಡು ಅವಶ್ಯಕತೆ ಇದೆ. ಅದರಿಂದ ಈ ಪರಿಹಾರ ಬಂದು ತುಂಬ ಶಕ್ತಿದಾಯಕವಾಗಿದೆ. ಯಾವುದೇ ಒಂದು ಮಂತ್ರ ಪೂಜೆ ವ್ರತವಿಲ್ಲದೆ ಸರಳ ವಿಧಾನದಲ್ಲೇ, ಏಕೆಂದರೆ ಮನೆಯಲ್ಲಿ ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳು ಗೊತ್ತು ನಮ್ಮ ಹಿರಿಯರಿಗೆ, ಅದರಲ್ಲಿ ಎಷ್ಟು ಶಕ್ತಿ ಇದೆ, ಯಾವ ವಸ್ತುಗಳನ್ನು ತಗೊಂಡು ನಾವು ನಮ್ಮ ಕಷ್ಟಗಳಿಗೆ ಪರಿಹಾರಕ್ಕೆ ಮಾಡಿಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ ಅಂತ. ಅದಕ್ಕೋಸ್ಕರ ಅದನ್ನೆಲ್ಲ ತಿಳಿಸಿ ನಮಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅದನ್ನು ನಾವು ಯಾವ ರೀತಿ ಫಾಲೋ ಮಾಡೋದು ಅನ್ನೋದು ಈ ವಿಡಿಯೋನಲ್ಲೇ ತಿಳ್ಕೊಳ್ಳೋಣ. ಸುಮಾರು ಜನಕ್ಕೆ ಸ್ನೇಹಿತರೆ, ಈಗ ಮಕ್ಳಿಗೆ ಫೀಸ್ ಕಟ್ಟಬೇಕು, ಲೋನ್ ಕಟ್ಟಬೇಕು, ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದೀವಿ, ಪ್ರೈವೇಟಲ್ಲಿ ಲೋನ್ ತಗೊಂಡಿದ್ದೀವಿ, ಚೀಟಿ ಎತ್ಬಿಟ್ಟಿದ್ದೀವಿ, ಅವ್ರಿಗೆ ಕಟ್ಟಬೇಕು, ಸಾಲ ಮಾಡಿದ್ದೀವಿ, ನಾನಾ ಥರದಲ್ಲಿ ಯಾವ ಕಡೆ ನೋಡಿದ್ರೂ ಅದು ಹಣದ ಅವಶ್ಯಕತೆಯೇ ಇರುತ್ತೆ. ಈ ಪರಿಹಾರಗಳನ್ನ ಯಾವಾಗಲೂ ಸರಳ ವಿಧಾನದಲ್ಲೇ ಮಾಡ್ಕೊಳ್ತಾ ಬರ್ತಾಯಿದ್ದರೆ ನಮಗೆ ಬದಲಾವಣೆ ಅನ್ನೋದು ನಮ್ಮ ಜೀವನದಲ್ಲಿ ನಡೆಯುತ್ತೆ ಸ್ನೇಹಿತರೆ. ಆದರೆ ಒಂದೇ ದಿನಕ್ಕೆ ಒಂದು ಆಶ್ಚರ್ಯ ಅನ್ನುವ ರೀತಿಯಲ್ಲಿ ಯಾವುದೂ ಅಷ್ಟೇ ಪ್ರಭಾವ ಬೀರೋದಿಲ್ಲ. ಅಕಸ್ಮಾತ್ ಆ ಪ್ರಭಾವ ಬೇಗ ಬೀರಿದೆ ಅಂದರೆ, ಅದು ರಿಸಲ್ಟು ಬೇಗ ಬಂದಿದೆ ಅಂದರೆ ಬೇಗ ಹೋಗ್ಬಿಡುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಪರಿಹಾರಗಳು ಬಂದು ಯಾವಾಗಲೂ ನಾವು ಪ್ರತಿನಿತ್ಯ ನಮ್ಮ ದಿನಚರಿಯಲ್ಲಿ ಕೆಲಸಗಳು ಯಾವ ಥರ ಮಾಡ್ಕೊಳ್ತೀವಿ ನೋಡಿ, ಆ ಥರ ಈ ಪರಿಹಾರಗಳು ಮಾಡ್ಕೊಳ್ತಾ ಬರ್ತಾಯಿದ್ರೆ ಬಹಳ ಉತ್ತಮವಾದ ಬದಲಾವಣೆ ಆಗುತ್ತೆ. ಆ ಒಂದು ಕಷ್ಟದ ತೀವ್ರತೆ ತುಂಬ ಇದೆ ಅನ್ನೋದು, ಆ ತೀವ್ರತೆ ಅನ್ನೋದು ಕಡಿಮೆ ಆಗುತ್ತೆ. ಕಷ್ಟನೇ ಬರೋದಿಲ್ಲ ಅಂತಲ್ಲ ಸ್ನೇಹಿತರೆ, ಆ ಕಷ್ಟದ ತೀವ್ರತೆ ಕಡಿಮೆ ಆದಾಗ ಮನುಷ್ಯ ತಡ್ಕೊಳ್ತಾನೆ. ಆಗ ನಮಗೆ ಯೋಚನೆ ಮಾಡುವ ಒಂದು ಮನಸ್ಥಿತಿ ಬರುತ್ತೆ. ಯಾವಾಗ ನಮಗೆ ಕಷ್ಟಗಳ ಮೇಲೆ ಕಷ್ಟಗಳು ಅಂತ ಬರುತ್ತೆ, ಮನುಷ್ಯ ತಾಳ್ಮೆ ಕಳ್ಕೊತಾನೆ. ಆ ತಾಳ್ಮೆಯನ್ನು ನಾವು ಇಟ್ಕೊಂಡಿರಬೇಕು ಎಲ್ಲ ಕಾಲದಲ್ಲೂ. ಹೇಳೋದು ಸುಲಭ, ಮಾಡೋದು ಕಷ್ಟ ಅಂತ ಅನಿಸ್ಬಹುದು. ಆದರೆ ನಾನು ಕೂಡ ನಿಮ್ಮ ಥರನೇ ಎಲ್ರಿಗೂ ಕಷ್ಟ ಇರುತ್ತೆ. ಆದರೆ ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ಸಕ್ಸಸ್ ಅನ್ನೋದು ಕಾಣಬಹುದು. ಅದರಿಂದನೇ ನಾನು ಹೇಳ್ತಾ ಇದ್ದೀನಿ, ಈ ಪರಿಹಾರ ಮಾತ್ರ ಇದನ್ನು ನಾನು ಎಷ್ಟೋ ಸಾರಿ ಮಾಡ್ಕೊಂಡಿದ್ದೀನಿ. ಇದರ ಪ್ರಭಾವ, ಇದರ ರಿಸಲ್ಟು ಬಹಳ ಸಕಾರಾತ್ಮಕವಾಗಿರುತ್ತೆ. ಮನಸ್ಸಿಗೆ ತುಂಬ ನಮಗೆ ಸಂತೋಷ ಕೊಡುತ್ತೆ. ಲಕ್ ಅನ್ನೋದು ಕೂಡಿ ಬರುತ್ತೆ. ನಮ್ಮ ಹಾರ್ಡ್ ವರ್ಕ್ ಜೊತೆ ಲಕ್ ಅನ್ನೋದು ಬ ಇದ್ದರೆ ತುಂಬ ಒಳ್ಳೆಯದು. ಇದಕ್ಕೆ ಬೇಕಾಗಿರುವ ವಸ್ತುಗಳು, ಗಾಜಿನ ಬಾಟ್ಲೊಂದು ತಗೊಳ್ಳಿ ಚಿಕ್ಕದು, ಅಕ್ಕಿ ಸ್ವಲ್ಪ ಹಾಕಿ, ಕಾಯಿನ್ಸು ನೀವು ಯಾವ ರೀತಿ ಇರುವಂಥದ್ದಾದರೂ ತಗೊಳ್ಳಿ, ಏಳು ಕಾಯಿನ್ಸನ್ನು ತಗೊಳ್ಳಿ, ಕರ್ಪೂರ ಎರಡು ಬಿಲ್ಲೆಗಳನ್ನ ತಗೊಳ್ಳಿ, ಹಾಗೆ ಮೊಗ್ಗಿರುವಂಥ ಎರಡು ಲವಂಗನ ಅದ್ರ ಮೇಲೆ ಇಡಬೇಕು. ನಮಗೆ ಸ್ವಲ್ಪ ಅಕ್ಕಿ ಹಾಕಬೇಕು, ಅದ್ರ ಮೇಲೆ ಕಾಯಿನ್ಸನ್ನು ಇಡಬೇಕು. ಅಂದರೆ ಏಳು ಕಾಯಿನ್ಸು, ನೀವು ಒಂದು ರೂಪಾಯಿದು, ಎರಡು ರೂಪಾಯಿದು, ಮೂರು, ಐದು ರೂಪಾಯಿ ಯಾವ ಕಾಯಿನ್ಸನ್ನು ತಗೊಳ್ಳಿ, ಸೇಮ್ ಇರಬೇಕು ಅಷ್ಟೇ. ಏಳು ಕಾಯಿನ್ಸ್ ತಗೊಳ್ಳಿ, ಸೆಂಟ್ರಲ್ಲಿ ಹಾಕಬೇಕು. ಮತ್ತು ಅದ್ರ ಮೇಲೆ ಅಕ್ಕಿ ಹಾಕಬೇಕು. ಅಕ್ಕಿ ಮೇಲೆ ಎರಡು ಕರ್ಪೂರದ ಬಿಲ್ಲೆ, ಪೂಜೆಗೆ ಬಳಸ್ತೀವಲ್ವ ಆ ಕರ್ಪೂರ, ಎರಡು ಲವಂಗ, ಇಷ್ಟು ಹಾಕಿಬಿಟ್ಟು ಕ್ಲೋಸ್ ಮಾಡಬೇಕು. ಕ್ಯಾಪಲ್ಲಿ ಕ್ಲೋಸ್ ಮಾಡಿಬಿಟ್ಟು ಆ ಬಾಟ್ಲನ್ನ ಕೈಯಲ್ಲಿಟ್ಕೊಂಡು ನಿಮ್ಮ ಒಂದು ಹಣಕಾಸಿನ ಸಮಸ್ಯೆ ಅಥವಾ ಬೇರೆ ಏನೇ ನಿಮ್ಮ ಮನೆಯಲ್ಲಿ ಕಷ್ಟಗಳಿದ್ರೂ ಅದನ್ನು ಹೇಳ್ಕೊಳ್ತಾ ಹನ್ನೊಂದು ದಿನ ಸ್ನೇಹಿತರೆ ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೆ ನೋಡಿಕೊಂಡು ಇಡಿ. ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಇನ್ನೇನು ಮಾಡೋದು ಬೇಡ, ಏನಾದರೂ ಆಗಲಿ ಮಾಡಿ ನೋಡಿ. ಆ ಪರಿಹಾರ ಅನ್ನೋದು ಎಷ್ಟು ಚೆನ್ನಾಗಿ ಬರುತ್ತೆ ರಿಸಲ್ಟು ಅನ್ನೋದು. ಆ ಹನ್ನೊಂದು ದಿನ ಆದಮೇಲೆ ಅದನ್ನು ತೆಗೆದುಬಿಟ್ಟು ನೀವು ಆ ಅಕ್ಕಿಯನ್ನು ಪಕ್ಷಿಗಳಿಗೆ ಹಾಕಿ. ಮತ್ತು ಕರ್ಪೂರ ಕರ್ಗೋಗಿದ್ರೆ ಬಿಟ್ಬಿಡಿ. ಆ ಲವಂಗನ ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಹಾಕಿ. ಹಕ್ಕಿಗಳು, ಇರುವೆಗಳು, ಪಕ್ಷಿಗಳು ಯಾವುದೇ ಆಗಲಿ ಆ ಅಕ್ಕಿಯನ್ನು ತಿಂತಾ ಬರ್ತಾಯಿದ್ರೆ ನಮ್ಮ ಪ್ರಾಬ್ಲಮ್ಸು ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಲಕ್ ಅನ್ನೋದು ಕೂಡ ಬರುತ್ತೆ. ಅದೃಷ್ಟ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯ ಸ್ನೇಹಿತರೆ. ನಮ್ಮ ಕಷ್ಟದ ಜೊತೆ ಅಂದರೆ ಹಾರ್ಡ್ ವರ್ಕ್ ಜೊತೆ ಲಕ್ ಅನ್ನೋದು ಕೂಡ ಬಂದರೆ ಮನುಷ್ಯ ತುಂಬ ಎತ್ತರ ಮಟ್ಟದಲ್ಲಿ ಕೂರಬಹುದು. ಇದನ್ನು ನೀವು ಫಾಲೋ ಮಾಡಿ. ಈ ಸುಲಭ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.